ಈವ್ನಿಂಗ್ ಅಡ್ಗೆ ಸ್ಟಾರ್ಟ್ ಮಾಡ್ಕೊಂಡೇನಿ ರೀ. ಮಧ್ಯಾಹ್ನ ಪಲಾವ್ ಅಷ್ಟ ಮಾಡ್ಕೊಂಡಿದ್ನೆ ಅಂತ ಹೇಳಿದ್ನಲ್ಲ, ಈವ್ನಿಂಗ್ ಅಡ್ಗೆ ಸ್ಟಾರ್ಟ್ ಮಾಡ್ಕೊಂಡೇನಿ. ಒಂದು ಸ್ವಲ್ಪ ಮೆಂತ್ಯ ಪಲ್ಯ ಇತ್ತು, ಒಂದು ಸ್ವಲ್ಪ ಪಲ್ಯ ಎರಡು ಕಟ್ಟಿತ್ತು. ಅದನ್ನು ಪಲ್ಯ ಮಾಡಿದ್ರೆ ಇಷ್ಟ ಆಯ್ತು ನೋಡ್ರಿ, ಸ್ವಲ್ಪ ಆಯ್ತು. ಇನ್ನೊಂದು ಸ್ವಲ್ಪ ಕಿರ್ಕ್ಸಾಲಿ ಐತಿ ಮಾಡಾತೀನಿ. ಒಂದು ಸ್ವಲ್ಪ ಚಪಾತಿ ಮಾಡ್ತೀನಿ ಇವಾಗ, ರೈಸ್ ಐತಿ. ಇದು ಮೆಂತ್ಯ ಪಲ್ಯ ರೀ. ಒಂದು ಬೆಳ್ಳುಳ್ಳಿ ಅಷ್ಟೇ ಜಜ್ಜಿ ಹಾಕಿ ಒಗ್ಗರಣೆ ಕೊಟ್ಟೆ. ಆಮೇಲೆ ಸ್ವಲ್ಪ ಕಿರ್ಕ್ಸಾಲಿ ಐತಿ, ಕಟ್ ಮಾಡಿ ಇಟ್ಕೊಂಡೇನಿ ತೊಳೆದು. ಇದೊಂದು ಸ್ವಲ್ಪ ಒಗ್ಗರಣೆ ಕೊಡ್ತೀನಿ. ಆಮೇಲೆ ಪಲಾವ್ ಅನ್ನೆಲ್ಲ ಇನ್ನೂ ಇಷ್ಟು ಐತಿ. ಮತ್ತು ಸ್ವಲ್ಪ ರೈಸ್ ಮಾಡಿದ್ನಿ ಅಂದ್ರೆ ಉಳಿದು ಬಿಡುತ್ತೆ ರೀ ಅದು, ಅದಕ್ಕೋಸ್ಕರ ಅಷ್ಟೇ ಬಿಡ್ತೀನಿ. ಚಪಾತಿ ಹಿಟ್ಟು ಐತಿ, ಚಪಾತಿ ಮಾಡ್ಕೋಬೇಕು. ಇದೊಂದು ಪಲ್ಯ ಮಾಡಿಕೊಂಡು ಚಪಾತಿ ಮಾಡ್ಕೋತೀನಿ. ಚಪಾತಿ ಮಾಡಕತ್ತೀನಿ ನೋಡ್ರಿ, ಒಂದು ರೆಡಿ ಆತು. ಇದು ಕಿರ್ಕ್ಸಾಲಿ ಪಲ್ಯ. ಇದು ಮೆಂತ್ಯ ಪಲ್ಯ. ಇವತ್ತು ಎಲ್ಲ ಸೊಪ್ಪಿನ ಪಲ್ಯ ನೋಡ್ರಿ, ಹೆಲ್ದಿ ಫುಡ್ ಇವತ್ತು. ಆಮೇಲೆ ಇದು ಕೆಂಪು ಖಾರ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಕೆಂಪು ಖಾರ ಇವತ್ತು. ಶೇಂಗಾ ಚಟ್ನಿನೂ ಐತಿ, ಭಾಳ ಆಗುತ್ತೆ ಐಟಮ್. ಚಪಾತಿ ಹೊತ್ತಿ ನಮ್ಮ ಗಿರ್ ಹಸುವಿನ ತುಪ್ಪ ರೀ. ಇವತ್ತಿನ ಊಟ ಇದೆ ನೋಡ್ರಿ ನಮ್ದು.
ಎಲ್ಲರೂ ಊಟ ಮುಗಿಸ್ಕೊಂಡಿವ್ರಿ. ಊಟ ಎಲ್ಲ ಮಾಡಿಕೊಂಡು ನಾನು ಹಾಲು ಕಾಯಿಸಿ ಪಾತ್ರೆ ತೊಳೆದ ಮಲ್ಕೊಂಡೆ ರೀ. ನಾನು ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಊರಿಗೆ ಬಂದೆ ರೀ. ಇದು ನಮ್ಮೂರ ಹತ್ತಿರ ಇರುವ ಹಳ್ಳ ನೋಡ್ರಿ. ಮಕ್ಕಳು ಸ್ಕೂಲಿಗೆ ಕಳಿಸಿ ಬರಾತಿದ್ವಿ. ಹಿಂದಿನ ದಿವ್ಸ ಅಂತೂ ಫುಲ್ ಮಳೆ ಆಗಿತ್ತು ರೀ. ಇಲ್ಲಿ ಕಡಿಮೆ ಮಳೆ, ಅಲ್ಲಿ ಭಾಳ ಇತ್ತು ರೀ ಮಳೆ ನಮಗೆ. ಬೆಳಗ್ಗೆ ಬಂದ್ವಿ ನೋಡ್ರಿ, ಹಳ್ಳ ಯಾವ ಥರ ಆಗೈತೆ ಅಂಥೇಳಿ. ನಮಗೆ ದಾಟಾಕ ಆಗಂಗಿಲ್ಲ ಇಲ್ಲಿ ಮಾತ್ರ. ವಾಪಸ್ ರೌಂಡ್ ಹಾಕಿ ಊರಿಗೆ ಬರ್ಬೇಕು ನಾವು. ಫುಲ್ ಅಂದ್ರೆ ಫುಲ್ ಮಳೆ ಆಗೈತಿ. ನಾವು ಅಲ್ಲೇ ಹೊಲಕ್ಕೆ ಬಂದೀವಿ ರೀ. ದಾಟಿ ಹೋಗಕ್ಕೆ ಆಗಲಿಲ್ಲ ನಮ್ಗೆ. ಹೊಲಕ್ಕೆ ಬಂದ್ವಿ. ಹೊಲ ಆದರೂ ನೋಡ್ಕೊಂಡು ಹೋದ್ರಾತು ಅಂಥೇಳಿ ಈ ಹೊಲಕ್ಕೆ ಉದ್ದು ಹಾಕ್ಯೇವ್ರಿ. ರೌಂಡ್ ಹಾಸಿ ಹೋದ್ರಾತು ಅನ್ಕೊಂಡೇವ್ರಿ. ರೌಂಡ್ ಅಂದ್ರೂ ಮತ್ತು ಹತ್ತು ಹನ್ನೆರಡು ಕಿಲೋಮೀಟ್ರ್ ಆಗತ್ತೆ ರೀ. ಊರು ಇನ್ನು ಅರ್ಧ ಕಿಲೋಮೀಟ್ರ್ ಅಷ್ಟೇ ಐತೆ ನಮ್ಗೆ. ಹಳ್ಳ ಅಂದ್ರೆ ನಡು ಪೈಪ್ ಹಾಕ್ಬೇಕಂತ ಏನೋ ಹಡ್ಯಾರಂತ ಅದನ್ನು. ಅದು ತಾನೇ ಆಗಿರೋದಲ್ಲ. ಪೈಪ್ ಕೆಳಗೆ ಪೈಪ್ ಹಾಕಿ ಮ್ಯಾಲೆ ಕಾಂಕ್ರೀಟ್ ಮಾಡ್ಬೇಕಂತೇನೋ ರಿಪೇರಿ ಮಾಡಾತ್ತಾರ ರೀ ಅದನ್ನ. ಅದನ್ನು ಈಗ ಮಳೆಗಾಲದಾಗ ರಿಪೇರಿ ಮಾಡಾತ್ತಾರ ನೋಡ್ರಿ. ಇದು ಹೊಲ ನೋಡ್ರಿ. ಆ ಕಡೆದ್ದೆಲ್ಲ ನಮ್ಮ ಸಗಣಿ ಗೊಬ್ಬರ ತೋರ್ಸಿದ್ನೆಲ್ಲ ಸ್ಟಾರ್ಟಿಂಗ್, ಅದೆಲ್ಲ ಸಗಣಿ ಗೊಬ್ಬರ ನೋಡ್ರಿ. ಇಲ್ಲೇ ಸ್ಟಾಕ್ ಮಾಡ್ಕೊಂಡಿರ್ತೇವೆ ಒಂದು ಸೈಡ್. ಇಲ್ಲೇ ಮೂರು ಕೂರ್ಗಿ ಉದ್ದು ಹಾಕ್ಯೇವು ನೋಡ್ರಿ ಈ ಹೊಲಕ್ಕೆ. ಇದು ದೇವರ ಹೊಲ ಐತಲ್ರಿ, ಅದ ಹೊಲ ಇದೆ. ಈ ಕಡೆ ಆರು ಎಕರೆ ಐತಿ, ಆ ಕಡೆ ಆರು ಎಕರೆ ಐತಿ. ತೋರಿಸ್ತೀನಿ ನಾನು. ಉದ್ದಂತೂ ಫಾ ಫುಲ್ ಚಲೋ ಐತ್ರಿ. ಈಗಿನ್ನೂ ಫುಲ್ ಕಾಯಿ ಹಿಡಿಯಾಕತ್ತೈತಿ. ಇನ್ನೂ ಹೋಗ್ತತ್ರಿ ಇದು. ಇನ್ನೂ ಒಂದು ತಿಂಗಳು ಎರಡು ತಿಂಗಳು ಸನೇಕ ಹೋಗುತ್ತದೆ. ಎರಡು ತಿಂಗಳ ಮಟನೂ ಹೋಗುತ್ತೆ ಅನಿಸ್ತೈತೆ ನನಗೆ. ಇವಾಗ ಕಾಯಿ ಹಿಡ್ದತ್ತಿದೆ.
ಎಲ್ಲರಿಗೂ ಉದ್ದ ಹಾಕ್ಬೋದು, ಉದ್ದ ಹಾಕ್ಬೋದು ಈ ವರ್ಷ ಅಂದ್ರೆ.
ಹಾಕ್ಲಿಲ್ಲ.
ಹಾಕಿ.
ಈ ಸರ ಹೋದ ವರ್ಷಕ್ಕಿಂತ ಹೈಟ್ ಐತಲ್ಲ ರೀ ಇದು.
ಹಾಂ.
ನಾವು ಉದ್ದನು ಕಟಾವು ಮಷಿನ್ಲೇನ ಕಟಾವು ಮಾಡಿಸಿರ್ತೇವೆ ರೀ. ಅದನ್ನೇನು ಕಾಯಿ ಹರಿಯಂಗಿಲ್ಲ, ಫುಲ್ ಲೇಟ್ ಆಗ್ತೈತಿ. ಇಲ್ಲಾಂದ್ರೆ ಗಿಡನ ಕಿತ್ತು ಮಷಿನಿಗೆ ಹಾಕಿಸ್ಬೇಕು ರೀ. ಇಲ್ಲಿ ಮಳೆ ಭಾಳ ಆಗೈತ್ರಿ. ಇದು ನಡುವ ಹೊಲ ಐತಲ್ಲ, ಇದು ಫುಲ್ ಇದನ್ನ ದಾಟಿ ಹೋದ್ವಿ ಅಂದ್ರೆ ಫುಲ್ ಕಾಲೆಲ್ಲ ರೊಜ್ಜ ಆಗ್ತಾವೆ ನಮ್ಮ. ಅದಕ್ಕೆ ಬ್ಯಾಡ ಅಂದ್ರೆ ಆ ಕಡೆ ಹೊಲ ನೋಡಕ್ಕೆ ಹೋಗ್ಲಿಲ್ಲ ನಾವು, ಆಚೆ ಕಡೆ ದಾಟಿ. ಈ ಕಡೆ ಇದ ಒಂದ ಹೊಲ ನೋಡಿದ್ವಿ. ಎರಡೂ ಸೇಮ್ ಅಲ್ರಿ. ಎರಡು ಅವಾಗ ಬಿತ್ತೀವಿ, ಅವಾಗ ಎಣ್ಣೆ ಹೊಡೆದೇವಿ, ಅವಾಗ ಎಲ್ಲ ಮಾಡೇವಿ ಅಂಥೇಳಿ ನಾವು ಆ ಕಡೆ ನಮ್ಮ ಮನೆಯವ್ರು ಎರಡು ದಿವ್ಸದ ಹಿಂದೆ ಬಂದು ನೋಡೋಗ್ಯಾರಂತ, ಅದಕ್ಕೋಸ್ಕರ ನಾವು ಆ ಕಡೆ ಹೋಗಲಿಲ್ಲ.
ನಾವು ಮನೆಗೆ ಬಂದಾಗ ಟೈಮ್ ಹನ್ನೆರಡು ಗಂಟೆ ಆಗಿತ್ತು ರೀ. ಆ ಕಡೆ ರೌಂಡ್ ಹಾಸಿ ಬಂದ್ವಿ. ಇದು ನನ್ನ ವರಮಹಾಲಕ್ಷ್ಮಿಗೆ ಸೀರೆ ನೋಡ್ರಿ, ತಂದು ಇಟ್ಕೊಂಡಿದ್ವಿ ಆಲ್ರೆಡಿ, ನಿಮಗೆ ತೋರಿಸಿರ್ಲಿಲ್ಲ ನಾನು. ಫುಲ್ ಎಲ್ಲ ಮನೆ ಕ್ಲೀನ್ ಆತು ಇವಾಗ. ಇವಾಗೆಲ್ಲ ಬೆಳ್ಳಿ ಸಾಮಾನುಗಳನ್ನು ಇಷ್ಟು ತೆಗೆದಿಟ್ಕೊಂಡೇನಿ, ಅವನ್ನೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೋತೇನೆ. ಇವತ್ತು ನಾನು ಎಲ್ಲ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡೆ ಅಂದ್ರೆ ನಾಳೆಗೆ ನನಗೆ ಒಂದು ಸ್ವಲ್ಪ ಟೈಮ್ ಸಿಗ್ತೈತಿ, ಅಂದ್ರೆ ಬೇಗ ಬೇಗ ಕೆಲಸ ಮಾಡ್ಕೊಳಕ್ಕೆ ಆಗ್ತೈತಿ. ಅಂದ್ರೆ ಬೆಳಗ್ಗೆ ಅಮ್ಮ ಒಂದು ಸ್ವಲ್ಪ ಎದ್ದು ಬೆಳಗ್ಗೆ ಬೇಗ ಪೂಜೆ ಮಾಡ್ತಾರೆ. ಫುಲ್ ಹಾಲ್, ಆಮೇಲೆ ಒಳಗಿನ್ನೂ ಎರಡು ಬೆಡ್ರೂಮ್, ಆಮೇಲೆ ಎರಡು ಕಡೆ ಚಾವಣಿ, ಚಾವಣಿ ಮೇಲಿನ ರೂಮ್ ಎಲ್ಲನೂ ಕಲ್ವರ್ಸಿ ಕ್ಲೀನ್ ಮಾಡ್ಕೊಂಡೆ ರೀ.
ಎಲ್ಲರಿಗೆ ನಮಸ್ಕಾರ ರೀ, Sunita kannada vlogsಗೆ ಸ್ವಾಗತ ರೀ. ನಾನು ಊರಿಗೆ ಬಂದಿದ್ದೆ ಇವತ್ತು ಬೆಳಗ್ಗೆ. ಅಲ್ಲಿದೆಲ್ಲ ಕೆಲಸ ಮುಗಿಸ್ಕೊಂಡು ಸುಜ್ಜುನ ಸಮೂನ ಸ್ಕೂಲಿಗೆ ಕಳಿಸಿ ಊರಿಗೆ ಬಂದಿದ್ದೆ. ಒಂದು ಸ್ವಲ್ಪ ನಾಳೆ ವರಮಹಾಲಕ್ಷ್ಮಿ ಹಬ್ಬಲ್ಲ, ಮನೆಯೆಲ್ಲ ಕ್ಲೀನ್ ಮಾಡಿ ಹೋದ್ರಾತಂತ ಹೇಳಿ ಬಂದಿದ್ನಿ ರೀ. ಪೂರ್ತಿ ಎಲ್ಲ ಮನೆ ಕ್ಲೀನ್ ಮಾಡೋದು ಮುಗಿಸ್ಕೊಂಡೆ ರೀ. ಜಾಡ ಹೊಡೆದು ಕಲ್ಲು ಒರೆಸ್ಕೊಂಡು ಇಡೀ ಮನಿನ ಕಲ್ಲು ಒರೆಸೋದು ಮುಗಿಸಿದೆ. ನಾನು ಒಂದು ಎರಡು ತಾಸು ಆತೆ ಕೆಲಸ ಮಾಡಕತ್ತಿ, ಇವಾಗ ಮುಗೀತಿ. ಇವಾಗ ಈವ್ನಿಂಗ್ ಟೈಮ್ ಆಗೈತಿ. ನಾನು ಹೋಗ್ಬೇಕು. ಸೀರೆ ಒಂದು ಉಡಿಸಿ ಬೆಳ್ಳಿ ಸಾಮಾನು ಅದಾವ, ಅವನು ಸ್ವಲ್ಪ ಕ್ಲೀನ್ ಮಾಡಿಟ್ಟು ಹೋಗ್ತೇನೆ ರೀ. ನನ್ನ ವರಮಹಾಲಕ್ಷ್ಮಿ ಹಬ್ಬದ ಪ್ರಿಪ್ರೇಷನ್ ನೋಡ್ರಿ ಇವತ್ತು.
ಬೆಳ್ಳಿವು ಸಮೆ ಆರತಿ, ಆಮೇಲೆ ಸಣ್ಣ ಸಣ್ಣ ಸಮೆ, ಬೆಳ್ಳಿ ತಾಟ, ಆಮೇಲೆ ಚರಿಗೆ ಅವ ತುಪ್ಪ ಹಚ್ಚ ತುಪ್ಪದ ಬತ್ತಿ ಹಚ್ಚಾಕ ಸಣ್ಣ ಸ್ಮಾಲ್ ಅದಾವ್ರಿ ಅವು ಎರಡು ದೀಪಗಳು. ಅವನ್ನೆರಡು ಎಲ್ಲನೂ ಆಲ್ಮೋಸ್ಟ್ ಆಲ್ ಕ್ಲೀನ್ ಮಾಡ್ಕೊಂಡೀನಿ. ಉಳ್ದಿದ್ದು ಭಾಳ ತಕ್ಕೊಳ್ಳಿಲ್ಲ ರೀ ಇನ್ನೂ. ಬೆಳ್ಳಿವು ಬಟ್ಲ ಅವು ದೇವ್ರೂ ಅದಾವ್ರಿ, ಕೃಷ್ಣ ಗಣೇಶ ಅವೆಲ್ಲ ಭಾಳ ಎಲ್ಲನೂ ಭಾಳ ಇದನ್ನು ಮಾಡ್ಕೊಂಡ್ವಿ ಅಂದ್ರೆ ನಮ್ಗೆ ಕ್ಲೀನ್ ಮಾಡಾಕಿದ್ದು ಎಷ್ಟನ್ನು ಬೇಕಾ ಅಷ್ಟನ್ನು ಮಾತ್ರ ಕ್ಲೀನ್ ಮಾಡ್ಕೊಂಡೇವಿ. ಆಮೇಲೆ ವರಮಹಾಲಕ್ಷ್ಮಿಗೆ ನಾನು ಸೀರೆ ಉಡ್ಸಿದ್ನಿ. ಉಡ್ಸೋದು ನಾನು ವಿಡಿಯೋ ಮಾಡಲಿಲ್ಲ, ಯಾಕಂದ್ರೆ ಭಾಳ ಲೆಂತಿ ಆಗ್ತೈತಿ ವಿಡಿಯೋ, ಒಂದು ಸ್ವಲ್ಪ ಅದ್ರೊಳಗೆ ಕಡಿಮೆ ಮಾಡ್ಕೊಳ್ಳ ಅಂಥೇಳಿ ವಿಡಿಯೋ ಮಾಡಲಿಲ್ಲ ನಾನು. ನಾಳೆ ನಮ್ಮ ವರಮಹಾಲಕ್ಷ್ಮಿ ಪೂಜೆದ್ದು ಎಲ್ಲ ವಿಡಿಯೋ ನಾಳೆಗೆ ಬರುತ್ತೆ ರೀ. ನಾ ಸಾಯಂಕಾಲ ಈಗ ಊರಿಗೆ ಹೊಂಟೇನಿ. ನಾಳೆ ತಪ್ಪದೇ ಎಲ್ಲರೂ ನನ್ನ ವಿಡಿಯೋನ ನೋಡಿರಿ.